Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ರೋಣ ನಗರದಲ್ಲಿ ಸಮಸ್ಯೆಯ ಸುರಿಮಳೆ, ಇಲ್ಲಿಯ ಸಾರ್ವಜನಿಕರ ಗೋಳು ಕೇಳುವವರು ಯಾರು ಎಂಬಂತಾಗಿದೆ. ಹೌದು ಪ್ರಿಯ ವೀಕ್ಷಕರೇ, ಈ ಭೂಮಿಯ ಮೇಲೆ ಜೀವ ಹಾಗೂ ಜೀವನ ಇರೋದು ಒಂದೇ ಸಾರಿ ಅಲ್ವಾ? ಏನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ವೀಕ್ಷಕರೇ? ರೋಣ ಪಟ್ಟಣದಲ್ಲಿ ಎಲ್ಲಿ ನೋಡಿದರಲ್ಲಿ ತುಂಬಿ ತುಳುಕುತ್ತಿರುವ ಚರಂಡಿ, ನಗರದ ಹಲವಾರು ವಾರ್ಡ್ಗಳಲ್ಲಿ ವಿಲೇವಾರಿಯಾಗದ ಕಸ, ಚರಂಡಿಯಲ್ಲಿ ಹುಳ ತುಂಬಿ ಚರಂಡಿಗಳು ಗಬ್ಬೆದ್ದು ನಾರುತ್ತಿವೆ. ಹೀಗೆ ಹೇಳುತ್ತಾ ಸಾಗಿದ್ರೆ ಸಾಕಷ್ಟಿವೆ ಬಿಡಿ. ಪ್ರಿಯ ವೀಕ್ಷಕರೇ, ರೋಣ ನಗರದಲ್ಲಿ ಅದೆಷ್ಟೋ ನಗರಗಳು ಅಭಿವೃದ್ಧಿ ಕಾಣದೆ ಮರೀಚಿಕೆಯಾಗಿಯೇ ಉಳಿಯುತ್ತಿವೆ. ಅದರಲ್ಲಿ ಹನ್ನೊಂದನೇ ವಾರ್ಡ್ ಮೈನಾರಿಟಿ ಹಾಸ್ಟೆಲ್ ಹತ್ತಿರದ ನಗರದ ಜನರ ಜೀವನ ಚಿಂತಾಜನಕ ಸ್ಟೋರಿಯೊಂದನ್ನ ನೋಡೋಣ ಬನ್ನಿ. ಈ ಹನ್ನೊಂದನೇ ವಾರ್ಡ್ನ ಜನರ ಸಮಸ್ಯೆಯನ್ನ ಎಳೆ ಎಳೆಯಾಗಿ ತೋರಿಸ್ತೀವಿ ನೋಡಿ. ಈ ಹನ್ನೊಂದನೇ ವಾರ್ಡ್ನಲ್ಲಿ ಮಳೆ ಬಂದ್ರೆ ಮನೆಗಳ ಒಳಗೆ ಹಾಗೂ ಮನೆಯ ಮುಂದೆ ಕೆಸರು ಗದ್ದೆಯಂತಾಗಿದ್ದು, ರಸ್ತೆಗಳಲ್ಲಿ ಸಾರ್ವಜನಿಕರು, ವೃದ್ಧರು, ರೋಗಿಗಳು, ದನ ಕರುಗಳು ಈ ರಸ್ತೆಯಲ್ಲಿ ಸಂಚರಿಸಬೇಕೆಂದ್ರೆ ಜೀವವನ್ನ ಅಂಗೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ. ಈ ಹಿಂದೆ ನಮ್ಮ ವಾರ್ಡನ್ನ ಅಭಿವೃದ್ಧಿ ಪಡಿಸುವವರು ಎಂಬ ನಂಬಿಕೆಯಿಂದ ಪುರಸಭೆಯ ಜನಪ್ರತಿನಿಧಿಗಳನ್ನ ನಮ್ಮ ವಾರ್ಡ್ಗೆ ಬರಮಾಡಿಕೊಂಡು ಅವರಿಗೆ ನಮ್ಮ ಅಮೂಲ್ಯವಾದ ಮತವನ್ನು ಹಾಕಿದ್ದೇವೆ. ಆದ್ರೆ ಈ ವಾರ್ಡ್ಗೆ ಸಂಬಂಧಿಸಿದವರು ಪುರಸಭೆ ಅಧಿಕಾರಿಗಳು ಈ ವಾರ್ಡ್ ಕಡೆ ಗಮನ ಕೊಡದೆ ನಮ್ಮ ಅಮೂಲ್ಯ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಅಂತ ಸ್ಥಳೀಯ ನಿವಾಸಿಗಳು ದುಃಖ ಭರಿತವಾಗಿ ನಮ್ಮ ರಾಷ್ಟ್ರಕ್ರಾಂತಿ ಮಾಧ್ಯಮದೊಂದಿಗೆ ತಮ್ಮ ಭಾವನೆಗಳನ್ನು ಹಂಚಿಕೊಂಡಿದ್ದಾರೆ. ಆದ್ರೆ ಈ ವಾರ್ಡ್ ಅಷ್ಟೇ ಅಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ ರೋಣ ಪಟ್ಟಣ ಅಭಿವೃದ್ಧಿ ಕಂಡಿಲ್ಲ ಎಂದು ಅಲ್ಲಿನ ನಿವಾಸಿಗಳು, ವೃದ್ಧರು, ಮಕ್ಕಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಿದ್ರೆ ಈ ಜನಪ್ರತಿನಿಧಿಗಳು ಕಷ್ಟಕ್ಕೆ ಕರೆಯಬೇಡಿ, ಊಟಕ್ಕೆ ಮರೆಯಬೇಡಿ ಎಂಬಂತೆ ಆಡಳಿತ ವ್ಯವಸ್ಥೆಯನ್ನು ಸೃಷ್ಟಿಸಿದ್ದಾರಾ ಎಂಬ ಗಾದೆ ಮಾತನ್ನ ನಿಜ ಮಾಡಿದ್ದಾರೆ. ರೋಣ ಪಟ್ಟಣದಲ್ಲಿನ ಹನ್ನೊಂದನೇ ವಾರ್ಡ್ ಸೇರಿದಂತೆ ಇನ್ನು ಕೆಲವೊಂದಿಷ್ಟು ವಾರ್ಡ್ಗಳಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದ್ದು, ರೋಣ ಅಭಿವೃದ್ಧಿ ಕಾಣದ ಪಟ್ಟಣ ಎಂಬ ಶೀರ್ಷಿಕೆ ಪಡೆದುಕೊಳ್ಳುತ್ತಿದೆ.
ಬೇರೆ ತಾಲೂಕುಗಳಿಗೆ ಹೋಲಿಸಿದ್ರೆ ನಮ್ಮ ರೋಣ ನಗರ ಎಲ್ಲಷ್ಟು ಅಭಿವೃದ್ಧಿ ಕಾಣುತ್ತಿಲ್ಲ, ಅಭಿವೃದ್ಧಿ ಯಾಗೋದು ಇಲ್ಲವೋ ಎಂಬ ಸಂಶಯ ಉಂಟಾಗಿದೆ ವೀಕ್ಷಕರೇ. ಅದರಲ್ಲೂ ವಿಶೇಷವಾಗಿ ಈ ಹನ್ನೊಂದನೇ ವಾರ್ಡಿನಲ್ಲಿ ಮೈನಾರಿಟಿ ಹಾಸ್ಟೆಲ್ ಕೂಡ ಇದ್ದು, ಈ ಹಾಸ್ಟೆಲ್ ಮುಂದೆ ಈಗಾಗಲೇ ರಸ್ತೆ ನಿರ್ಮಾಣವಾಗಿದ್ದು, ಆ ರಸ್ತೆ ನಿರ್ಮಾಣ ಆದಾಗಿನಿಂದಲೂ ಈ ವಾರ್ಡ್ನ ಕೆಲವು ಮನೆಗಳು ಮಳೆ ಪ್ರಾರಂಭವಾಯಿತಂದ್ರೆ ನೀರಲ್ಲೇ ಮನೆಯಲ್ಲಿ ನಿಲ್ಲುತ್ತೆ. ಕಾರಣ, ಈ ನೂತನವಾಗಿ ನಿರ್ಮಾಣಗೊಂಡ ರಸ್ತೆ ಇದು ನಿರ್ಮಾಣದ ಎತ್ತರ ಪ್ರದೇಶ ಆಗಿರೋದ್ರಿಂದ ಈ ರಸ್ತೆಯ ಪಕ್ಕದಲ್ಲಿರುವ ಮನೆಗಳಲ್ಲಿ ಹರಿಯುವ ನೀರು ಬೇರೆ ಎಲ್ಲೂ ಹರಿಯಲು ಜಾಗವಿಲ್ಲದೆ ರಸ್ತೆ ಬದಿಯಲ್ಲಿ ಆವೃತವಾಗಿ ಕೆರೆಯಂತೆ ಕಾಣಲಾರಂಭಿಸುತ್ತೆ. ಹೀಗಾಗಿ ಇಲ್ಲಿಯ ಜನ ಪರದಾಡುವಂತಾಗಿದೆ. ಅಷ್ಟೇ ಅಲ್ಲ ಪ್ರಿಯ ವೀಕ್ಷಕರೇ, ಇಲ್ಲಿರುವ ಸಾರ್ವಜನಿಕರು ಎಷ್ಟೋ ಸಾರಿ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇಲ್ಲಿನ ಜನಪ್ರತಿನಿಧಿಗಳು ಸೇರಿದಂತೆ ಸಂಬಂಧಿಸಿದ ಇಲಾಖೆಯವರಿಗೆ ಹಲವಾರು ಬಾರಿ ಮನವಿ ಮಾಡಿ ತಿಳಿಸಿದ್ರೂ ಕೂಡ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಈ ಕಾಲೋನಿಯ ನಿವಾಸಿಗಳು. ಇಲ್ಲಿ ಮತ ತೆಗೆದುಕೊಂಡು ಚುನಾಯಿತಗೊಂಡ ಪ್ರತಿನಿಧಿಯನ್ನ ಕೇಳಿದ್ರೆ, ನೀವು ಜಾಗ ಯಾರಿಂದ ಖರೀದಿ ಮಾಡಿದ್ದೀರೋ ಅವರ ಜೊತೆ ಸರಿ ಮಾಡಿಸಿಕೊಡಿ ಅಂತ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಮಾಡಿರುವ ಉದಾಹರಣೆಗಳು ಕಂಡು ಬರ್ತಿವೆ. ಈ ರೀತಿ ಹಲವಾರು ಸಮಸ್ಯೆಗಳಿಂದ ಬೇಸತ್ತು ಸಾರ್ವಜನಿಕರು ನಮ್ಮ ರಾಷ್ಟ್ರ ಕ್ರಾಂತಿ ಮಾಧ್ಯಮದೊಂದಿಗೆ ಮಾತನಾಡಿ, ನಮಗೆ ರೋಡ್ ಬೇಡ, ಒಂದೆರಡು ಹಡಗುಗಳನ್ನ ಕೊಡಿಸಿ ನಾವು ಅದರಲ್ಲಿ ಮಳೆ ಬಂದಾಗ ಪ್ರಯಾಣ ಬೆಳೆಸುತ್ತೇವೆ ಅಂತ ದುಃಖದಿಂದ ಮಾತನಾಡಿದ್ರು. ಹೌದು ಪ್ರಿಯ ವೀಕ್ಷಕರೇ, ಈ ವರದಿ ಕಂಡ ಮೇಲಾದ್ರೂ ಈ ವಾರ್ಡ್ಗೆ ಸಂಬಂಧಿಸಿದ ಜನಪ್ರತಿನಿಧಿಗಳು ಹಾಗೂ ಪುರಸಭೆಯ ಅಧಿಕಾರಿಗಳು ಈ ವಾರ್ಡಿನತ್ತ ಗಮನ ಹರಿಸುವರೋ ಇಲ್ಲವೋ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ. ವರದಿ ಎಸ್ ವಿ ಸಂಕನಗೌಡರ್, ರಾಷ್ಟ್ರಕ್ರಾಂತಿ ನ್ಯೂಸ್, ರೋಣ. ಮತ್ತೆ ಬರ್ತೀವಿ ಮುಂದಿನ ಎಪಿಸೋಡ್ನೊಂದಿಗೆ, ಕಾಯ್ತಾ ಇರಿ. ರಾಷ್ಟ್ರಕ್ರಾಂತಿ ನ್ಯೂಸ್, ಸದಾ ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ mobile number eight zero five zero five three five six seven nine. ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೆ ಕ್ಲಿಕ್ ಮಾಡಿ. ನಾವು ಕಳಿಸುವ ಇಂಥ ಬಗೆ ಬಗೆಯ ಸುದ್ದಿಯನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಈಗ ನಾವು ರೋಣದ ಒಂದರಲ್ಲಿ ಇದ್ದೀವಿ. ಇಲ್ಲಿ ಸುರಿದ ಧಾರಾಕಾರ ಮಳೆಗೆ ಇಲ್ಲಿ ಬಡ ಕುಟುಂಬದ ಒಬ್ಬ ಮಹಿಳೆ ತಮ್ಮ ಒಂದು ಅಳಲನ್ನ ತೋಡ್ಕೊತಾ ಇದ್ದಾರೆ. ಅವ್ರ ಜೊತೆ ನಾವು ಈಗ ಸಂಪರ್ಕದಲ್ಲಿದ್ದೇವೆ. ಅಮ್ಮರ, ತಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು ಲಲಿತಾ ಕೊತ್ಬಾಳ್ರಿ.
ಹೌದ್ರಾ?
ಹೌದು.
ನಿಮ್ಗೇನು ಸಮಸ್ಯೆ ಆಗೈತ್ರಿ? ನಿನ್ನೆ ಸುರಿ
ಬೆಳ್ಳ ಬೆಳ್ತಾನ ಮಳಿ ಎತ್ತಿ ಊಟದ ನೀರು ಮನೆ ಹೊಕ್ಕತ್ರಿ. ಒಳಗೆ ಕಾಳು ಕಡಿ ನೀರು ಹೊಕ್ಕ ಬೆಳ್ತಾನ ಈಗ ನಿಂತ್ವಿ. ಮರಿ ಕ ದನ ಕರ ಹುಟ್ಟು ನೀರಾಗ ರೀ.
ಹ್ಮ್
ಒಳಗೆ ನೀರು ಹೊಕ್ಕವ್ರಿ ಮನ್ಯಾಗ ಯಪ್ಪ.
ಹ್ಮ್
ಉಟ್ಟು ಬರೇ ನೀರಾಗ ಅದೀವಿ ನೋಡಿ ಅಪ್ಪ ಬೆಳ್ತಾನ ನಾವು.
ಮತ್ತೆ ಈ ನೀರು ಹೋಗಕ್ಕೆ ಇಲ್ಲಿ ಎಲ್ಲಿ ಗಟ್ರದ ವ್ಯವಸ್ಥೆ
ದಾರಿ ಒಟ್ಟ ಇಲ್ಲಪ್ಪ. ಮುಂದ್ ಗಟ್ರ ಆಗ್ಬೇಕಂದ್ರ ಎಲ್ಲ ಬ್ಲಾಕ್ ಆಗೈತಿ.
ಹ್ಮ್
ಈಗ ಊಟ ಬರೀ ಒಳಗ ಬರ್ತತ್ ನೀರಪ್ಪ.
ಇದು ಯಾವಾಗಿಂದ ಈ ತರ ನಿಮ್ಗೆ ಪ್ರಾಬ್ಲಮ್?
ಯಪ್ಪ, ಮೊದ್ಲಾಗಿದ್ದನು ಮಳಿ ಬಂದ್ರ ಇಟ್ಟಕತಿ ಐತ್ರಿ. ಅಷ್ಟೊಲ್ ನೀರ್ ಒಟ್ಟು ಬರೀ ಇತ್ತಾಗ ತಿರ್ಗೈತಿ.
ನೀವು ರಾತ್ರಿ ಎಲ್ಲ ನಿದ್ದಿನ ಮಾಡಿಲ್ಲ?
ಯಪ್ಪ, ನೋಡ್ರಿ ಅದನ್ನ ಊಟಕ್ಕೆ ಹತ್ತಿನ ಬಾಳ್ಯಾವ.
ಎಷ್ಟು ವರ್ಷದಿಂದ ಇದ ಮನೆ ಆಗಿದ್ದೀರಿ ನೀವು?
ಯಪ್ಪ, ಈಗ ಯ- ಎಂತ ಇಲ್ಲ ಅಂದ್ರ ಹನ್ನೆರಡು ವರ್ಷ ಆತ್ ನಾ ಇಲ್ಲಿಗೆ ಬಂದು.
ಮತ್ ನೀವು ಹನ್ನೆರಡು ವರ್ಷದಿಂದ ಇದ್ರು ಈ ಸಮಸ್ಯೆ ಯಾರಿಗೂ ಹೇಳಿಲ್ಲ ನೀವು?
ಇಲ್ಲಪ್ಪ, ಯಾ- ಯಾ ಈಗ ಇಲ್ಲಿ ಮನಿ ಆಗ್ಯಾವ್ರಿ, ಯಾವಾಗ ಯಾರು ಇಲ್ಲ. ನಂದ ಒಂದ ಗುಡ್ಸ್ಲಪ್ಪ.
ಹ್ಞೂ ರೀ.
ಮತ್ ಹೇಳ್ಕೊಂತ ಬಂದ್ರ ಒಟ್ಟ ಯಾರು ನನ್ ದರ್ಕಾರ್ನ ಮಾಡಿಲ್ಲಪ್ಪ.
ಯಾರು ಏನು ದರ್ಕಾರ ಮಾಡಿಲ್ಲ.
ದರ್ಕಾರ ಮಾಡಿಲ್ರಿ.
ಸಮಸ್ಯೆ ನೀವು ಏನಾರ ಒಂದ್ ಲೆಟರ್ ಗಿಟ್ರ್ ಅರ್ಜಿ ಕೊಟ್ಟು?
ಯಪ್ಪ, ಹೋಗುದು, ಅರ್ಜಿ ಕೊಡುದು, ಬರುದು, ಅವ್ರು ಒಟ್ಟ ನನ್ ದರ್ಕಾರ್ನ ಮಾಡಿಲ್ಲಪ್ಪ, ಅವರು ಮಾಡಿಲ್ಲ.
ಹೌದ್ರಿ?
ಹೌದು.
ಅನ್ನಾರ ತಮ್ಮ ಹೆಸರು?
ಅರುಣ್ ಅಂತ ಹೇಳಿ ಸರ್.
ಇಲ್ಲಿ ಸಮಸ್ಯೆ ನೀವು ಏನಾಗ್ಬೇಕು ಇವ್ರಿಗೆ?
ಸರ್, ಮಗ ಆಗ್ಬೇಕು ಸರ್.
ಏನ್ ಸಮಸ್ಯೆ ರೀ ರಾತ್ರಿ?
ಸರ್, ರಾತ್ರಿ ಎಲ್ಲ ನೀರು ಹೊಕ್ಕು ಎಲ್ಲ ಕಾಳು ಕಡಿ ಎಲ್ಲ ಇದಾಗ್ಬಿಟ್ಟೆ ಸರ್. ಹಾಸಿಗೆ ಸಹಿತ ಎಲ್ಲ ತೋದು ನಾವು ಬೆಳ್ತನ ನೀರು ಚೆಲ್ಲಿ ನಾವು ಇದು ಮಾಡೀವಿ ಸರ್. ಒಳ್ಳೆ ನಾವು ಎಲ್ಲ ರೀತಿ ಅರ್ಜಿ ಕೊಟ್ಟು ಎಲ್ಲ ಮಾಡಿದ್ವಿ, ಬಂದು ನಮ್ಗೆ ಯಾರು ಇದನ್ನ ಮಾಡಕ್ ತಯಾರಿಲ್ಲ ಸರ್.
ಹ್ಞೂ ರೀ. ಎಷ್ಟು ಸರಿ ಈಗ ಅದನ್ನ ಅರ್ಜಿಯನ್ನು ತಗೊಂಡೋಗಿರಿ ನೀವು?
ಒಂದು ಸಾವಿರ ಬರೀ ಕೊಟ್ಟಿನಿ ಸರ್ ನಾನು.
ಹ್ಞೂ ರೀ.
ಆಮ್ಯಾಗ ಸರಿಯಾಗಿ ಲೈಟನ್ನು ನಮ್ಗೆ ಅನುಕೂಲ ಮಾಡಿ ಕೊಡೋದಿಲ್ಲ.
ಹ್ಞೂ ರೀ.
ಆಮ್ಯಾಗ ರೋಡಿಂದನು ಎಲ್ಲ ಇದು ಮಾಡಿದೇವ್ರಿ. ಒಟ್ಟ ಏನು ಹೇಳಿದ್ರು ಯಾರು ದರ್ಕಾರ ಮಾಡಾಕತ್ತಿಲ್ರಿ ನಮ್ಗೆ.
ಹೌದ್ರಿ?
ಹ್ಞೂ ರೀ.
ಅಣ್ಣಾರ ತಮ್ಮ ಹೆಸರು?
ನಮ್ಮ ಹೆಸರು ವಿಶ್ವನಾಥ್ ಅಂತ ಹೇಳಿ ಸರ್.
ನೀವು ಇದ ಏರಿಯಾದಾಗ?
ಹಾಂ, ಇದೇ ಏರಿಯಾ.
ಇದ ವಾರ್ಡ್ ಒಳಗ?
ಇದೇ ವಾರ್ಡ್ದಾಗ ಸರ್.
ಇದು ಸಮಸ್ಯೆ ನಿಮ್ದು ಇದೇ ತರ ಐತೆ?
ಇದೇ ಸೇಮ್ ಪ್ರಾಬ್ಲಮ್ ಸರ್ ನಮ್ದಾದ್ರು.
ಹ್ಞೂ ರೀ.
ಈಗ ಮೂರು ವರ್ಷ ಆತು ನಾ ಏರಿಯಾಗ ಬಂದು ಈಗ ಮನೆ ಹಾಕಿಸ್ಕೊಂಡು ಇಲ್ಲಿದ್ದು. ಈ ಮಳೆ ಬಂದೈತೆ ಬಂದೈತೆ, ಒಂದು ಗಟ್ರಿ ಇಲ್ಲ, ಒಂದು ಸುದ್ದಿ ಇಲ್ರಿ, ಏನೂ ಇಲ್ಲ. ನಾವ್ ಎಷ್ಟು ಸಲ ಹೇಳಿದ್ರು ಬರೀ ಮಣ್ಣು ಏರ್ಸ್ಕೊಟ್ರ ಅಂದ್ರೆ ಮಣ್ಣು ಏರ್ಸ್ಕೊಟ್ಟಿಲ್ಲ ನಮಗೆ.
ಹ್ಞೂ ರೀ.
ಹಂಗಾಗಿ ಪ್ರಾಬ್ಲಮ್ ಭಾಳ ಆಗ್ಯಾವ ನಮ್ಗೆ. ಈ ಮನೆ ಕಡೆ ಬಂದು ನೋಡ್ರಿ ನೀವು, ನೀರು ಎಷ್ಟು ನಿಂತಾವ, ಮೊಣಕಾಲ್ ಮಟ್ಟ ನೀರು ಇದ್ದಾವೆ ಈಗ ಮನೆ ಕಡೆ ಬಂದ್ರೆ.
ಹೌದ್ರಿ?
ನಿನ್ನೆ ರಾತ್ರಿ ಮನೆಗೆ ಹೋಗ್ಬೇಕಂದ್ರೆ ಹನ್ನೊಂದು ಗಂಟೆ ಸುಮಾರು ಬಂದೇನ್ರಿ. ನಾವು ಊರ್ಲಿಂತ್ರ ಗದಗ ಹೋಗಿದ್ದೆ, ಬಂದ್ರೆ ಮೊಣಕಾಲ್ ಮಟ್ಟ ನೀರಿದಾವ.
ಹೌದ್ರಿ? ಹ್ಞೂ.
ಇದ್ರ ಬಗ್ಗೆ ನೀವು ಎಲ್ಲರೂ ಸೇರಿ ಒಂದು ಅರ್ಜಿ ಏನಾದ್ರು ಕೊಟ್ಟಿದ್ರು ಇಲ್ಲ? ಇಲ್ರಿ, ನನಗೆ ಇಷ್ಟು ಇದು ಇದ್ದಿದ್ದಿಲ್ಲ. ಈಗ ನಾನು ಮೊನ್ನೆ ಸಲ ಹೋದಾಗ ರೋಡ್ ಆಗೈತಿದ್ದು ಶಾಂಕ್ಷನ್ ಅಂತಂದ್ರು. ರೋಡ್ ಶಾಂಕ್ಷನ್ ಆದಾಗ ಇದು ಆಗಿದ್ದು ಮೂವತ್ತು ಫುಟ್ ರಸ್ತೆ ಇದೆ ರೀ. ಅದು ಮೂವತ್ತು ಫುಟ್ ರಸ್ತೆ ಬಿಟ್ಟು ಈಗ ಹದಿನೈದು ಫುಟ್ ರಸ್ತೆ ಮಾಡಿಕೊಟ್ರೆ ಇನ್ಸೈಡ್ ಒಳ್ಳೆ ಗಟ್ರು ಇಲ್ಲ ಸರ್ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಗಟ್ರ ಇಲ್ಲ, ಏನಿಲ್ಲ, ಹಾಗಾಗಿ ಪ್ರಾಬ್ಲಮ್ ಆಗಿದೆ.
ನೋಡ್ರಿ, ಇದು ವಾರ್ಡಲ್ಲಿರ್ತಕ್ಕಂಥ ಹಲವಾರು ಜನರ ಸಮಸ್ಯೆನ ನಾನು ನಿಮಗೀಗ ತೋರಿಸ್ತಾ ಇದ್ದೀನಿ. ಬರ್ರಿ, ಒಳಗಡೆ ಹೋಗೋಣ. ಇಲ್ಲಿ ನೋಡ್ರಿ, ರಾತ್ರಿ ಎಲ್ಲ ಸುರಿದ ಮಳೆಗೆ ಹೆಂಗಾಗೈತೆ ಅಂದ್ರೆ ಇವ್ರ ಮನೆದೆಲ್ಲ ನೋಡ್ತೀರಿ, ಇವೆಲ್ಲ ನೀರು ಹಿಂಗೆ ಆ, ಇಲ್ಲೆಲ್ಲ ನೋಡ್ರಿ ರಜ್ ಯಾವ ತರ ಆಗೈತಿ. ಅದೇ ತರ ಇಲ್ಲಿ ಒಳಗೆ ಹೋಗೋಣ ಬರ್ರಿ. ಇವರು ರಾತ್ರಿ ಎಲ್ಲ ಸುರಿದ ಮ ಇಲ್ಲೆಲ್ಲ ನೋಡ್ರಿ ರಜ್ ಆಗೈತಿ. ಇಲ್ಲೆಲ್ಲ ನೋಡ್ರಿ, ಈ ಒಂದ್ ಜಾಗ ಬಿಟ್ರ ಅವ್ರಿಗೆ ಉಳಿದಿದ್ದು ಯಾವ ಜಾಗನೇ ಇಲ್ಲ. ಅಲ್ಲಿ ಫೋಕಸ್ ಮಾಡ್ರಿ ನೋಡಿ, ಎಲ್ಲಾ ಗೋಡೆಲ್ಲ ಬಿರುಕ್ ಬಿಟ್ಬಿಟ್ಟಾವು. ಇದನ್ನ ಕಡೆ ಈ ವಾರ್ಡ್ ಕಡೆ ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಇವ್ರಿಗೆ ಸುವ್ಯವಸ್ಥಿತವಾದ ಒಂದು ಗಟರ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಈ ಒಂದು ವಾಹಿನಿ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಈ ವಾರ್ಡಲ್ಲಿ ಇನ್ನೂ ಹಲವಾರು ಮನೆಗಳು ಇದೇ ತರ ದುಸ್ಥಿತಿಯಲ್ಲಿದ್ದಾವು. ಬರ್ರಿ ಆ ಕಡೆ. ಆ, ವೀಕ್ಷಕರೇ, ನಿಂತಿದ್ದೀನಿ, ಒಂದು ಕಲ್ಲು ಐತಿ ಕೆಳಗ, ನಾ ಇನ್ನೂ ಕಾಲಿಟ್ಟವ್ರು ಇನ್ನೂ ನಾನು ಒಳಗ ಇಂತ ಇವ್ರ ಪ್ರತಿ ಮಳೆ ಬಂದಾಗ ಇವ್ರು ತಮ್ಮ ಕಷ್ಟವನ್ನ ಆ, ಅನೇಕ ಸಾರಿ ಅದೇ ರೀತಿ ಆ, ಏನಪ್ಪಾ ಅಂದ್ರೆ ಅವ್ರಿಗೆ ಹೆಲ್ಪ್ ಇಲ್ಲಿ ನೋಡ್ರಿ. ಅಕ್ಕರ ತಮ್ಮ ಹೆಸರು?
ಸವಿತಾ ರೀ.
ಹೌದ್ರಿ. ಈ ಮನೆಯೊಳಗೆ ಬಂದು ಎಷ್ಟು ವರ್ಷ ಆತ್ ಸರ್?
ಎರಡು ವರ್ಷ ಆತು ರೀ.
ಎರಡು ವರ್ಷ ಆತ್ರೆ.
ಹ್ಞೂ ರೀ.
ಎರಡು ವರ್ಷಲಿದ್ದಲೂ ಇದೇ ಪ್ರಾಬ್ಲಮ್ ಐತೇನ್ರಿ ಇಲ್ಲಿ?
ಹಾಂ, ಇದೇ ಪ್ರಾಬ್ಲಮ್ ಐತ್ರಿ, ಭಾಳ ಸಮಸ್ಯೆ ಐತ್ರಿ.
ಈಗ ಮತ್ತೆ ಮಕ್ಕಳು ಅವು ಅಡ್ಡಾಡಕ್ ಹೆಂಗ್ ಸರ್?
ಹಾಂ, ಭಾಳ ಸಮಸ್ಯೆ ಐತ್ರಿ.
ಹ್ಞೂ ರೀ. ನೀರು ಪಾರು ತರೋದು. ನೀವು ಎಷ್ಟು ಜನ ಇರ್ತೀರ ಅಕ್ಕಾರ ಈ ಮನ್ಯಾಗ?
ಹ್ಞೂ ರೀ. ಐದು ಜನ ಇರ್ತೇವೆ ರೀ.
ಐದು ಜನ ಇರ್ತೀರ.
ಹಾಂ ರೀ.
ಮತ್ತೆ ಪ್ರತಿದಿನ ಇದಕ್ಕೆ ಸಂಬಂಧಪಟ್ಟಂಗೆ ಯಾರಿಗಾರು ಏನಾದ್ರು ತಿಳಿಸ್ಯಾರ ನಿಮ್ಮ ಮನೆಯವ್ರಿ?
ಯಾರಿಗೂ ತಿಳಿಸಿಲ್ಲ ರೀ.
ಹ್ಞೂ ರೀ.
ಹೇಳೈತಿ, ಏನೂ ಮಾಡಿಲ್ಲ ರೀ ಅವ್ರು ಬಂದು.
ಹೌದ್ರಾ?
ಹಾಂ.
ನೋಡಿ, ಮಾತಾಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಯಾಕಂದ್ರೆ ಇಂಥ ನೀರಿನೊಳಗ ರಾತ್ರಿ ಎಲ್ಲ ಅವ್ರು ನಿದ್ದೆ ಮಾಡಿಲ್ಲ. ಜೊತೆಗೆ ಏನಪ್ಪಾ ಅಂದ್ರೆ ಈ ನೀರು ಅದು ಇದು ಹೈಟ್ ಅಲ್ಲಿ ಇದೆ ಅಂತ ಇಷ್ಟು ಉಳ್ಕೊಂಡೈತಿ. ಈಗ ನೋಡ್ರಿ, ಇನ್ನೊಂದ್ ಅಂದ್ರ ಆ, ಏನಪ್ಪಾ ಅಂದ್ರೆ ಈ ಮಳೆ ನೀರು ಪೂರ್ತಿ ಮನೆಯೊಳಗೆ ಹೋಗೋ ಸಾಧ್ಯತೆ ಐತಿ. ಈ ರೀತಿ ದಯಮಾಡಿ ಪುರಸಭೆಯ ಎಲ್ಲ ಅಧಿಕಾರಿಗಳು, ವಾರ್ಡ್ ಮೆಂಬರ್ಗಳು ಈ ಕಡೆ ಗಮನ ಹರಿಸಿ ಈ ಇದಕ್ಕೆ ಒಂದು ಪರಿಹಾರ ಕೊಡ್ಬೇಕು ಅಂತ ನಮ್ಮ ವಾಹಿನಿ ಮುಖಾಂತರ ನಾವು ಸೂಚಿಸ್ತಾ ಇದ್ದೇವೆ. ಒಂದ್ ವೇಳೆ ಇದಕ್ಕೆ ಪರಿಹಾರ ಕೊಡದೇ ಇದ್ರೆ ಈ ವಾರ್ಡ್ ಅವರು ನಮ್ಗ ನಮ್ಮ ಮ- ವಾಹಿನಿ ಮುಖಾಂತರ ಏನ್ ಹೇಳಿದಾರಪ್ಪ ಅಂತಂದ್ರೆ ಆ, ಅತಿಯಾದ ಒಂದು ಆ, ಏನಪ್ಪಾ ಅಂದ್ರೆ ದೊಡ್ಡದಾದ ಪ್ರತಿಭಟನೆ ಮಾಡೋದಾಗಿ ನಮ್ಮ ವಾಹಿನಿ ಮುಖಾಂತರ ಅವರು ತಿಳಿಸಿದ್ದಾರೆ. ದಯಮಾಡಿ ಪುರಸಭೆ ಎಲ್ಲ ಅಧಿಕಾರಿಗಳು, ಈ ವಾರ್ಡ್ ಮೆಂಬರ್ಗಳು ಈ ಕಡೆ ಗಮನ ಹರಿಸಿ ಇವರ ಒಂದು ಕಷ್ಟಕ್ಕೆ ನೀವೆಲ್ಲರೂ ಭಾಗಿಯ ನಾವು ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳು. ವೀಕ್ಷಕರೇ, ನೋಡ್ತಾ ಇದ್ದೀರಿ ಈಗ ವಾರ್ಡ್ ನಂಬರ್ ಹನ್ನೊಂದರಲ್ಲಿ ಇರ್ತಕ್ಕಂಥ ಒಂದು ರೋಡಿನ ವ್ಯವಸ್ಥೆ ನೋಡ್ರಿ. ಇದಕ್ಕೆ ಗಟ್ರ ಇರ್ಲಾರ್ದಕ್ಕೆ ಎಲ್ಲಾ ನೀರು ಇಲ್ಲಿ ನಿಂತು ಇವರು ಪಾಪ ಆ, ಒಕ್ಕಲತನ ಮನೆ ಐತಿ, ಕೃಷಿ ಚಟುವಟಿಕೆಗಳನ್ನ ಮಾಡ್ಬೇಕು ಅವರು. ಅವರು ಹೋಗುದು ಹೆಂಗ? ಜೊತೆಗೆ ಇಲ್ಲಿ ಇವ್ರ ಮನೆ ನೋಡಕತ್ತೀರಿ, ಪಾಪ ಅವ್ರು ಅಲ್ಲೇ ನಿಂತಾರ, ರಾತ್ರಿಯಿಂದ ಎಲ್ಲಿ ಹೊರಗೆ ಹೋಗಿಲ್ಲ. ಫಿಲ್ಟರ್ ನೀರು ಖಾಲಿ ಆಗ್ಯಾವಂತ ಪಾಪ ಅವ್ರಿಗೆ ತರಕ್ ಹೋಗ್ಬೇಕಂದ್ರೆ ಅವ್ರಿಗೆ ಯಾವುದೇ ರೀತಿ ವ್ಯವಸ್ಥೆ ಇರ್ಲಾರ್ದಂಗಾಗಿ ಇಲ್ಲಿ ನೋಡ್ತೀರಿ ಪ್ರಾಣಿಗಳನ್ನ ನೋಡ್ರಿ ಹೆಂಗ್ ಅಡ್ಡಾಡ್ಬೇಕು ಇವರು. ಇವರೆಲ್ಲ ನೋಡ್ರಿ ಎಷ್ಟು ಆಳವಾದ ನೀರ್ ಐತೆ ಅಂದ್ರೆ ಇನ್ನೂ ಇದು ಆ, ಒಳಗ ಪೂರ್ತಿ ಈ ಕಡೆ ಸೈಡ್ ಜಾಸ್ತಿ ನೀರ್ ಐತಿ. ಅಲ್ಲಿ ನೋಡ್ತಾ ಇದ್ರಿ.
ಅಲ್ಲಿ ನೋಡ್ರಿ, ಅಲ್ಲೇ ಪೂರ್ತಿ ಅಲ್ಲಿಂದ ಅವ್ರ ಮನೆಗೆ ಹೋಗೋ ರಸ್ತೆನೇ ಇಲ್ಲ, ಎಲ್ಲ ಮುಚ್ಚಿಬಿಟ್ಟೈತಿ. ಅವ್ರು ಬರ್ಬೇಕಪ್ಪ ಅಂದ್ರೆ ಆ ನೀರೊಳಗೆ ಇಳ್ದ ಬರ್ಬೇಕು. ಅಲ್ಲಿ ನೋಡಕತ್ರಿ ಹೆಣ್ಮಕ್ಳು ನಿಂತಾರ, ಮಕ್ಳು ಅದಾವು. ಅವ್ರು ಬರ್ತಕ್ಕಂಥ ವ್ಯವಸ್ಥೆ ಹೆಂಗ, ಅವರು ಓಡಾಡಕ್ ಜಾಗ ಹೆಂಗ? ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಈಗ ತಾನೇ ನಾವು ಅಲ್ಲಿ ಒಂದ್ ಮನೆ ಇದೇ ವಾರ್ಡಲ್ಲಿ ಇನ್ನೊಂದ್ ಮನೆ ನೀವು ನೋಡ್ತಾ ಇದ್ದೀರಾ. ಪೂರ್ತಿ ಇವರಿಬ್ರು ಅಣ್ಣಾರು ನೋಡ್ರಿ ಎಷ್ಟು ಆಳವಾಗಿ ನೀರಿನಲ್ಲಿ ಇದೆ ಅಂತಂದ್ರೆ ಆ ಮನೆಗೆ ಹೋಗಕ ಮತ್ತು ಈ ಮನೆಗೆ ಹೋಗಕ ಅಲ್ಲಿ ಮಕ್ಳು ಅದಾವು. ಒಟ್ಟ ಅವ್ರಿಗೆ ಹೋಗಕ್ಕೆ ಅಲ್ಲಿ ಜಾಗನೇ ಇಲ್ಲ. ಇಲ್ಲಿ ಸಹ ಒಂದು ಹೆಜ್ಜೆ ಇಟ್ರೆ ನೋಡ್ರಿ ಇಷ್ಟೊಂದು ಆಳವಾದ ನೀರಿನಲ್ಲಿ ಇದಕ್ಕ ಗಟರ್ ನೋಡ್ರಿ, ನೀರು ಗಟರ್ ವ್ಯವಸ್ಥೆನೇ ಇಲ್ಲ. ಇದಕ್ಕ ಗಟರ್ ಮಾಡಿದ್ರೆ ಮಾತ್ರ ಈ ನೀರ್ ಈ ರೀತಿ ಎಲ್ಲಾ ರೀತಿ ಸಮಸ್ಯೆಗಳನ್ನು ಇವರು ಎದುರಿಸ್ತಾರೆ ನೋಡ್ರಿ. ಇವರು ಗೌತಮ್ ಅವ್ರು ಅಂತ ಹೇಳಿ ಇವ್ರ ಮನಿ ಇದೆ, ಇವರು ವಿಶ್ವನಾಥ್ ಅಂತ ಹೇಳಿ ಇವ್ರು ಮಾತಾಡ್ತಾರೆ ನೋಡ್ರಿ.
ವಿಶ್ವನಾಥ್ ಅಂತ ಹೇಳಿ ನಮ್ಗೆ. ಇಲ್ಲಿ ನೋಡ್ರಿ, ಮಳೆ ಬಂದ್ರೆ ನಮಗಾರ ಭಾಳ ಪ್ರಾಬ್ಲಮ್ ಇದೆ ರೀ ಸರ್.
ಹ್ಞೂ ರೀ, ಮಾತಾಡ್ರಿ.
ಇಲ್ಲಿ ಮಳೆ ಬಂದಾಗೊಮ್ಮೆ ಯಾವಾಗಲೂ ಪ್ರಾಬ್ಲಮ್ ಸರ್ ನಮಗೆ. ಮಳೆ ಬಂದರೆ ಈ ಬ್ಯಾಕ್ ಸೈಡ್ ರೋಡಲ್ಲಿ ಬಂದರೆ ಈ ನಮ್ಮನೆ ನೀರು ನಿಂತಿದೆ ಇಲ್ಲಿ. ಇದು ನಮ್ಮ ಮನೆ ಇದೆ ರೀ ಇದೀಗ.
ಹ್ಞೂ, ಈ ನೀವು ಎಷ್ಟು ವರ್ಷದಿಂದ ಇದೆ ಮನ್ಯಾಗ?
ಈ ಸೈಡ್ ಮುಂದೆ ಇದು ಮೂರು ವರ್ಷ ಆಯ್ತು ರೀ ನಾ ಬಂದೀಗ.
ಹ್ಞೂ ರೀ.
ಮೂರು ವರ್ಷಲಿಂತ ಇದೆ ಮಳೆ ಪ್ರಾಬ್ಲಮ್ ಬಂತಂದ್ರೆ ಇದೇ ಸೇಮ್ ಪ್ರಾಬ್ಲಮ್, ಇದೇ ಇದೇ ಸೇಮ್ ಪ್ರಾಬ್ಲಮ್.
ಮಳೆ ಬಂತಂದ್ರೆ ಹಿಂಗೆ ರೀ, ಇದಕ್ಕೆ ನೀರು ಹೋಗಕ್ಕೆ ಎಲ್ಲಿ ವ್ಯವಸ್ಥೆನೇ ಇಲ್ಲ. ಈ ರೋಡ್ ಆಗೋಕಿನ್ನ ಮುಂಚೆಗೆ ಹಿಂಗೈತೆ, ನೀವು ರೋಡ್ ಆದ್ಮೇಲೆ ಈ ತರ
ವ್ಯವಸ್ಥೆನೇ ಇಲ್ಲ ರೀ. ಇದು ರೋಡ್ ಆಗಿನ ಮ್ಯಾಗೆ ಭಾಳ ಆಗಿದೆ ರೀ. ಮತ್ತೀಗ ಮುಂಚೆಗೆ ಸ್ವಲ್ಪ ಕಡಿಮೆ ಇತ್ತು, ಹೆಂಗಾದ್ರೆ ನಾವು ಪ್ರಯತ್ನ ಮಾಡ್ತಿದ್ವಿ. ಈಗ ಈ ರೋಡ್ ಆಗಿದೆ ಆಗಿದೆ ಪೂರ ನೀರನ್ನೇ ಪೂರ ಇದೆ.
ನೀವು ಇದ್ರ ಬಗ್ಗೆ ಎಲ್ಲಾರು ಸೇರಿ ಒಂದ್ ಏನಾದ್ರು ಆಕ್ಷೇಪಣೆ ಕೊಟ್ಟಿರೋ ಹೆಂಗ?
ಈಗ ಪ್ರತಿ ಸಲ ಹೇಳ್ಕೊಂತಾನೆ ಇದ್ದೀವಿ ರೀ, ಮುನ್ಸಿಪಾಲ್ಟಿ ಅವ್ರಿಗೆಲ್ಲ ಹೇಳಿದೀವಿ, ಇವ್ರಿಗೆ ಮೆಂಬರ್ಗಳನ್ನು ಹೇಳಿದೀವಿ, ಇದಕ್ಕೆ ಗಟ್ರ್ ಮಾಡ್ರಿ ಗಟ್ರ್ ಮಾಡ್ರಿ ಅಂದ್ರೆ ಏನು ಗಟ್ರ್ ಬ ವ್ಯವಸ್ಥೆನೇ ಇಲ್ಲ.
ಹ್ಞೂ ರೀ, ಹ್ಞೂ ರೀ, ಹ್ಞೂ.
ಅದಕ್ಕೆ ರೋಡ್ ಮಾಡ್ರಿ ಅಂದ್ರೆ ಅದಕ್ಕೂ ಇದು ಇಲ್ಲ,
ಈಗ ರಾತ್ರಿ ಇದಕ್ಕಿಂತ ಜಾಸ್ತಿ ನೀರು ಈಗ ಮತ್ತೆ ಓಡಾಡೋದು ಯಾವ ತರ ಓಡಾಡ್ತೀರಿ ನೀವು ಈಗ?
ಜಾಸ್ತಿ ಇತ್ತು ರೀ. ಈಗ ಈಗ ಏನಿಲ್ಲ ರೀ, ಹೊಲ್ದಾಗ ಇದ್ರಾಗೆ ಅಡ್ಡಾಡೋದು ರೀ, ಮತ್ತೇನು ಮಾಡೋದು.
ಇದ್ರಾಗ ಅಡ್ಡಾಡೋದ್ರಿ. ವೀಕ್ಷಕರೇ ನೋಡ್ತಾ ಇದ್ರಿ ಎಷ್ಟು ಮಳೆ ನೀರು ನಿಂತ ಹನಿ ನೀರನ್ನು ಆ ಕಡೆ ಸರದೇ ಇಲ್ಲ. ಈಗ ಈ ಮನೆಯವ್ರು ನೋಡ್ತೀರಿ, ಇಲ್ಲಿ ಬರುವ ಸ್ವಲ್ಪ ಮುಂದ್ಕತ ಈ ಮನೆಯವ್ರು ನೋಡಿದಾಗ ಇಲ್ಲಂತೂ ಒಂದ್ ಸ್ವಲ್ಪನೂ ಇವ್ರಿಗೆ ಹೋಗಕ್ ಜಾಗನೇ ಇಲ್ಲ. ಪಾಪ ಏನೋ ಇಲ್ಲಿ ಸ್ವಲ್ಪ ನೋಡಿದ್ರೆ ಇಲ್ಲಿ ಅಂತಂದ್ರೆ ಈ ಮನೆಯೊಳಗೆ ಎಷ್ಟೋ ಮಕ್ಳು ಅದಾವು. ಇಲ್ಲಿ ನೋಡ್ರಿ ಹೋಗಕ್ಕ ಬರಕ ಅವ್ರಿಗೆ ಜಾಗನೇ ಇಲ್ಲ. ಇವ್ರು ಕುಡಿ ಮಾಡೋದು ಹೆಂಗ? ಒಂದ್ ಸ್ವಲ್ಪ ಬರ್ರಿ, ಪಾಸ್ ಮಾಡ ಸ್ವಲ್ಪ ಮುಂದೆ.
ಆಂಟಿ, ನೀವು ಒಂದು ಸಹಿ ಮಾಡಿರಿ.
ಇಲ್ಲ, ಹುಡುಗರು ಭಾಳ ಐತ್ರಿ, ಹಿಂಗ ಬರ್ರಿ.
ಹಿಂಗ ಬಂದು ಅಲ್ಲಿ ಬಾಗ್ಲವ್ರ ಮನೆ ಕಡೆ ನಿಂತು ಹಿಂಗೆ ಒಳಗೆ ಅಲ್ಲಿ ನೀರಾಗ ಹಾಕಿ ಮ್ಯಾಗ
ಹ್ಞೂ ಹ್ಞೂ ನೀರಾಗ ಬರೋ
ನಾನು ಬೆಳತನ ಈಗ ನಿಂತೀನಿ ನಾನು.
ತಂಪ್ರಿ.
ಈ ತಂಪಿನಾಗ ಏಕ ನೀರು ಎಲ್ಲಿ ನೀರು ಎಲ್ಲಿ ತರ್ಬೇಕು ನೀರು?
ಹೌದು ಹೌದು.
ಹಿಂಗೆ ಎಲ್ಲಿ ಹೋಗ್ಬೇಕು ಅಲ್ಲಿಂದ ಬರ್ಬೇಕಂದ್ರೆ ಅದ ತಮ್ಮ ತಮ್ಮ ಮನೆಗೆ ಸ್ವಂತ ಗಟ್ರ ಮಾಡ್ಕೊಂಡ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಇದು ಮುನ್ಸಿಪಾಲ್ಟಿ ವತಿಯಿಂದ ಒಂದು ಗಟ್ರ ಇಲ್ಲ.
ಆದ್ರೆ ಭಾಳ ಸಮಸ್ಯೆ ಬಿಡ್ರಿ ಅದು.
ಹಾಂ, ಹೇಳಿ ಹೇಳಿ ಸಾಕಾಗ್ಬಿಡತ್ತೆ.
ಎತ್ತರ ಅಲ್ಲಿ ಎತ್ತರ ಆಗ್ಬಿಟ್ಟೈತ್ರಿ ಅದು.
ಹಾಂ, ಆ ರೋಡ್ ಆಗಿಂದ ಈ ನಮ್ಮನೆ ಬರಕತ್ರಿ ನಮಗೆ.
ರೋಡ್ ಏರ್ ಆಗ್ಬಿಟ್ಟದ ಸರ್ ಅದು.
ಇದು ರೋಡ್ ಆಗೋಕನ್ನ ಮುಂಚೆ ಬೆಟ್ರ್ ಐತಿ, ಏನು ಪ್ರಾಬ್ಲಮ್.
ಹಾಂ, ನೀರು ನಿಂದಿರ್ತಿದ್ದಿಲ್ಲ, ಹೊಕ್ಕತ್ರಿ.
ಏನು ಪ್ರಾಬ್ಲಮ್ ಇದಿಲ್ಲ ಸರ್.
ಹ್ಞೂ
ಆಂಟಿ, ನೀವು ಒಂದು ಸಹಿ ಮಾಡ್ರಿ.
ವಿಡಿಯೋ ಮಾಡಿ ಪೂರ್ತಿ ಅದು.
ಇದು ಮೇನ್ ರೋಡು, ಮೂವತ್ತು ಫುಟ್ ರೋಡ್ ಹಿಂಗೈತಿ ಆಯ್ತಾ?
ಅಷ್ಟು ವಿಡಿಯೋ ಮಾಡ ನೋಡಿ ಅಲ್ಲಿ ಸಾಮಾನೆಲ್ಲ.
ನಾಯಿ ಒಂದು ವಿಡಿಯೋ ಮಾಡ.
ರಾತ್ರಿ ಪಾಪ ಒದ್ದಾಡ್ಬಿಟ್ಟವು ಮಕ್ಕೊಳ.
ಆದ್ರೆ ಭಾಳ ಸಮಸ್ಯೆ ಬಿಡ್ರಿ ಅದು.
ಹಾಂ, ಹೇಳಿ ಹೇಳಿ ಸಾಕಾಗ್ಬಿಡತ್ತೆ.
ಎತ್ತರ ಅಲ್ಲಿ ಎತ್ತರ ಆಗ್ಬಿಟ್ಟೈತ್ರಿ ಅದು.
ಹಾಂ, ಆ ರೋಡ್ ಆಗಿಂದ ಈ ನಮ್ಮನೆ ಬರಕತ್ರಿ ನಮಗೆ.
ರೋಡ್ ಏರ್ ಆಗ್ಬಿಟ್ಟದ ಸರ್ ಅದು.
ಇದು ರೋಡ್ ಆಗೋಕನ್ನ ಮುಂಚೆ ಬೆಟ್ರ್ ಐತಿ, ಏನು ಪ್ರಾಬ್ಲಮ್.
ಹಾಂ, ನೀರು ನಿಂದಿರ್ತಿದ್ದಿಲ್ಲ, ಹೊಕ್ಕತ್ರಿ.
ಏನು ಪ್ರಾಬ್ಲಮ್ ಇದಿಲ್ಲ ಸರ್.
ಹ್ಞೂ.